Hi everyone, welcome back to Simple and Beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ, ಇವತ್ತಿನ ರೆಸಿಪಿ ಬಂದು gobi greavy ಅಂತಲೇ ಹೇಳ್ಬೋದು. ಹೂಕೋಸಿನ ಗೊಜ್ಜನ್ನು ಮಾಡಿ ತೋರಿಸ್ತಾ ಇದ್ದೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡೋದು ಮತ್ತು ಐದೇ ನಿಮಿಷದಲ್ಲಿ ಕೆಲವೇ ಇಂಗ್ರೀಡಿಯೆಂಟ್ಸ್ ಬಳಸಿ ರೆಡಿಯಾಗುವಂತಹ ಈ ಗೊಜ್ಜು ದೋಸೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದನ್ನು ಯಾವ ರೀತಿ ಮಾಡೋದು ಒಂದು ಐದು ನಿಮಿಷದಲ್ಲಿ ಅಂತ ಈಗ ನೋಡೋಣ ಬನ್ನಿ. ಒಂದು ಪಾತ್ರೆಗೆ ನಾವು ಸ್ವಲ್ಪ ನೀರು ಹಾಕ್ಬಿಟ್ಟು ಅದಕ್ಕೆ ಕಾಳು ಕಲ್ಲುಪ್ಪು ಹಾಕಿದ್ದೀನಿ. ಹಾಕ್ಬಿಟ್ಟು ಹೂಕೋಸು ಏನಿದೆ ಅದನ್ನು ಸಣ್ಣದಾಗಿ ಬಿಡಿಸಿಟ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿನೂ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಎರಡು ಮೂರು ಕುದಿ ಬರುವವರೆಗೂ ಕುದಿಸ್ಕೋಬೇಕಾಗತ್ತೆ. ಏನಕ್ಕೆ ಅಂತಂದರೆ ಅದರಲ್ಲಿ ಸಣ್ಣ ಸಣ್ಣ ಹುಳ ಇರುತ್ತೆ, ನಾವು ಬಿಡಿಸಿದ್ರು ಅದು ಗೊತ್ತಾಗಲ್ಲ ಇರೋದು. ಅದರಿಂದ ಬಿಸಿನೇ ಅರಿಶಿನದ ಪುಡಿ ಹಾಕಿ ಬಿಸಿನೀರಲ್ಲಿ ಕುದಿಸೋದ್ರಿಂದ ಅದೆಲ್ಲ ಹೋಗುತ್ತೆ. ಅದಕ್ಕೋಸ್ಕರ ಅದು ಕುದೀತಾ ಇರಲಿ, ಅಲ್ಲಿವರೆಗೂ ನಾವು ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಬಿಟ್ಟು ಒಂದು ಎರಡರಿಂದ ಮೂರು ಈರುಳ್ಳಿನ ತಗೊಂಡಿದ್ದೀನಿ. ಅದು ಕುದಿವರೆಗೂ ಇದಾಗ್ಬಿಡಲಿ ಅಂತೇಳಿ ಇದನ್ನು ಮಾಡ್ಕೋತಾ ಇದ್ದೀನಿ ನಾನು. ಒಂದು ಮೂರು ಟೊಮೊಟೊನ ತಗೊಂಡಿದ್ದೀನಿ, ದಪ್ಪ ಗಾತ್ರದ್ದಾದರೆ ಎರಡು ಸಾಕಾಗುತ್ತೆ ಇಷ್ಟಕ್ಕೆ. ಅದು ಅಲ್ಲಿ ರೆಡಿ ಆಗೋ ತನಕ ಇದಿಲ್ಲಿ ನಾವು ಹುರಿದಿಟ್ಕೊಂಡ್ರೆ ಇದು ಬೇಗ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಇಂಚಷ್ಟು ಶುಂಠಿ ಮತ್ತು ಒಂದು ಇದಕ್ಕೆ ಮುಕ್ಕಾಲು ಭಾಗದಷ್ಟು ನಾವು ಬೆಳ್ಳುಳ್ಳಿನೇ ಹಾಕಿ ಹಾಕಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಎರಡು ಬೆಳ್ಳುಳ್ಳಿಯನ್ನು ಅದನ್ನು ಎಸ್ಳುಗಳನ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಹುರ್ಕೊಳ್ಳೋಣ. ಸ್ವಲ್ಪ ನಜ್ಜಾಕಬೇಕಾಗತ್ತೆ, ಇಲ್ಲ ಅಂತಂದರೆ ಡೈರೆಕ್ಟ್ ನಾವು ಆಯಿಲ್ಗೆ ಹಾಕಿಲ್ಲ, ಅದಕ್ಕೋಸ್ಕರ ನಾನು ಸಿಡಿಯತ್ತೆ ಅಂತೇಳಿ ಇವೆಲ್ಲ ಹಾಕಿದ ನಂತರ ಹಾಕಿದ್ದೀನಿ. ಮತ್ತು ಒಂದು ಹೋಳಷ್ಟು ಕಾಯಿ ತುರಿಯನ್ನು ತಗೊಂಡಿದ್ದೀನಿ. ನೀವು ಕಾಯಿ ಜಾಸ್ತಿ ಉಪಯೋಗಿಸಲ್ಲ ಅಂದರೆ ಒಂದು ಏಳೆಂಟು ಗೋಡಂಬಿನ ಹಾಕೋಬೋದು, ತುಂಬ ತಿಕ್ನೆಸ್ ಬರುತ್ತೆ, ರುಚಿನೂ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಒಂದು ಸ್ಪೂನಷ್ಟು ಗಸಗಸೆ ಹಾಕೊಂಡಿದ್ದೀನಿ ನಾನು. ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಳೋಣ. ಮತ್ತು ಚಕ್ಕೆ ಎರಡು, ಒಂದು ಲವಂಗ ಮೂರು ಹಾಕಿದ್ದೀನಿ. ಅದು ಜಾಸ್ತಿ ಫ್ಲೇವರು, ಅದೇ ಫ್ಲೇವರ್ ಹೊಡೆಯುತ್ತೆ ಅಂತೇಳಿ. ಅದಕ್ಕೆ ಎಷ್ಟು ನಾವು ಕನ್ಸಿಸ್ಟೆನ್ಸಿ ಮಾಡ್ತೀವಿ ನೋಡಿ, ಅದರ ಮೇಲೆ ಮಸಾಲೆನ ಆ್ಯಡ್ ಮಾಡ್ಕೋಬೇಕಾಗತ್ತೆ ನಾವು. ಇದನ್ನು ಚೆನ್ನಾಗಿ ಹುರ್ಕೊಂಡು ನೋಡಿ. ಇದು ಸಾಂಬಾರು ಪುಡಿ ನಾನು ಮನೇಲೇ ಮಾಡಿಸಿರುವಂಥದ್ದು. ಈ ಮತ್ತು ಒಂದು ಸ್ಪೂನಷ್ಟು ಹುರ್ಗಡ್ಲೆ. ಸಾಂಬಾರು ಪುಡಿ ಇಲ್ಲ ನಿಮ್ಮಲ್ಲಿ ಅಂತ ಆದರೆ ಇದಕ್ಕೆ ನಾವು ಅರಿಶಿನ ಮತ್ತು ಕೊತ್ತಂಬರಿ, ಮೆಣಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ಬೇರೆ ಬೇರೆ ಏನು ಮಾಡಲ್ಲ. ನಿಮಗಿಲ್ಲ ಅಂತ ಆದರೆ ಒಂದು ಸ್ಪೂನಷ್ಟು ಧನಿಯಾ ಮತ್ತು ಖಾರಕ್ಕೆ ತಕ್ಕಂತೆ ಅಚ್ಕಾರದ ಪುಡಿ ಹಾಕೊಳ್ಳಿ. ಅದನ್ನು ರುಬ್ಕೊಂಡು ಸೈಡ್ಗೆ ಎತ್ತಿಟ್ಕೊಬಿಟ್ಟು ಇದು ಕುದೀತಾ ಇತ್ತು ನೋಡಿ ಹೂಕೋಸು, ಅದನ್ನು ಸೈಡಲ್ಲಿ ಸೋರ್ಲಾಕೊಂಬಿಡೋಣ. ಇದು ನೀರು ಸೋರೋವರೆಗೂ ನಾವು ಇಲ್ಲಿ ಮಸಾಲೆನ ರುಬ್ಕೋತಾ ಇದ್ದೀನಿ. ಮಸಾಲೆನ ಇದು ತಣ್ಣಗಾಗೋಕೆ ಬಿಟ್ಟಿದ್ದು ನೋಡಿ, ಮಸಾಲೆನ ರುಬ್ಬಿಟ್ಟಾಗಿದೆ. ಈಗ ಪ್ಯಾನ್ಗೆ ಇಟ್ಕೊಂಡು ಒಂದು ಸ್ವಲ್ಪ ಆಯಿಲ್, ನಿಮ್ಗೆ ಎಷ್ಟು ಆಯಿಲು, ಕೆಲವರು ಆಯಿಲ್ ಜಾಸ್ತಿ ಹಾಕ್ತಾರೆ, ಕೆಲವರು ಕಡಿಮೆ ಹಾಕ್ತಾರೆ, ಅದು ನಿಮಗೆ ಬಿಟ್ಟಿದ್ದು. ಇದು ನಾನು ಒಂದು ಎರಡು ಸ್ಪೂನಷ್ಟು ಹಾಕಿದ್ದೀನಿ. ಅದಕ್ಕೊಂದು ಅರ್ಧ ಈರುಳ್ಳಿನ ಫ್ರೈ ಮಾಡ್ಕೊಂಡು ನಾವೇನು ಸೋರು ಹಾಕಿದ್ದೋ ನೋಡಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮಾಡ್ಕೊಂಡು ರುಬ್ಬಿದ್ದಂಥ ಮಸಾಲೆನೂ ಅದಕ್ಕೆ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಕುದಿ ಬರಲಿ. ಕುದಿ ಬರುವವರೆಗೂ ನೀರನ್ನು ನಾನು ಹಾಕಲ್ಲ. ಮತ್ತು ಇದನ್ನು ಬೇಯಿಸ್ಕೊಂಡಿರೋದ್ರಿಂದ ಜೊತೆಗೆ ಈ ಮಸಾಲೆ ಎಲ್ಲನೂ ಆಯಿಲಲ್ಲಿ ಹುರಿದಿರೋದ್ರಿಂದ ನಾವು ಹೆಚ್ಚು ಹೆಚ್ಚು ಬೇಯಿಸಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನೋಡಿ, ಒಂದು ಕುದಿ ಬಂದಿದೆ. ಈ ಹಂತದಲ್ಲಿ ನಾವು ಎಷ್ಟು ತಿಕ್ನೆಸ್ ಬೇಕು ನೋಡಿ, ನಮಗೆ ಎಷ್ಟು ಬೇಕಾಗತ್ತೆ. ಗಟ್ಟಿ ತೆಳು ನೋಡ್ಕೊಂಡು ಸ್ವಲ್ಪ ಗಟ್ಟಿನೇ ಇರಬೇಕು ಗ್ರೇವಿ ಅಂದಮೇಲೆ. ಇದು ದೋಸೆಗೆ ಮತ್ತು ದೋಸೆಗಂತೂ ಒಳ್ಳೆ ಕಾಂಬಿನೇಷನ್, ಪೂರಿಗೆ, ಇಡ್ಲಿಗೆ, ಚಪಾತಿಗೆ, ಪ್ರತಿಯೊಂದಕ್ಕೂ, ಇವನ್ ಅನ್ನಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಇದನ್ನು ಚ ಬೆಂದಿದೆ. ನಾನು ಮೊದಲೇ ಹೇಳ್ದಾಗೆ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ಈ ಹಂತದಲ್ಲಿ ಸ್ವಲ್ಪ ನಾವು ಮೊದಲೇ ಉಪ್ಪಾಕಿ ಬೇಯಿಸಿದ್ವಿ ನೋಡಿ, ಇದು ನೋಡ್ಕೊಂಡು ಉಪ್ಪನ್ನು ಹಾಕೊಂಡು ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿಟ್ಟರೆ ಒಂದು ಕುದಿ ಬಂದರೆ ಸಾಕಾಗತ್ತೆ. ಈ ಗ್ರೇವಿ ರೆಡಿಯಾಗಿಬಿಡುತ್ತೆ. ಈಗ ಗ್ರೇವಿ ರೆಡಿಯಾಗಿದೆ. ಇದನ್ನು ಒಂದು ಬಟ್ಲಿಗೆ ನಾವು ಸರ್ವ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಾ ಎಷ್ಟು ಕಲರ್ಫುಲ್ಲಾಗಿ. ಒಂದು ಐದು ನಿಮಿಷದಲ್ಲಿ ಮಕ್ಕಳಿಗೆ ಟಿಫನ್ ಬಾಕ್ಸ್ಗೆ ಆದಾಗ ಒಂದು ಐದು ನಿಮಿಷದಲ್ಲಿ ರೆಡಿ ಮಾಡ್ಬೋದು. ಬೆಳಗಿನ ಜಾವ ತಿಂಡಿಗಂತೂ ತುಂಬ ಎಲ್ಲರ ಮನೆಯಲ್ಲೂ ಗಡಿಬಿಡಿ ಇದ್ದೇ ಇರುತ್ತೆ. ಆಗ ಹಿಂಗೆ ಬೇಗ ಬೇಗ ಆಗುವಂತಹ ಈ ರೀತಿ ರೆಸಿಪಿಗಳನ್ನ ಮಾಡ್ಕೊಂಡ್ರೆ ಸಾಕಾಗತ್ತೆ. ಬನ್ನಿ, ಕಲರ್ಫುಲ್ಲಾದ ರುಚಿಕರವಾದ ಗೋಬಿ ಗ್ರೇವಿ ರೆಡಿಯಾಗಿದೆ. ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಇದಂತೂ ತುಂಬಾ ಟೇಸ್ಟಿಯಾಗಿತ್ತು. ನೀವು ಒಂದ್ಸತಿ ಈ ರೀತಿ ಟ್ರೈ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಾಯಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆದಷ್ಟು ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೋಡ್ತಾ ಇದ್ದೀರಾ ಕಲರ್ಫುಲ್ಲಾಗಿ ರೆಡಿಯಾಗಿದೆ ಈ ಈ ಗ್ರೇವಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ thank you for watching. Thank you friends.